ಹಾಯ್ ಎಲ್ರಿಗೂ ನಮಸ್ಕಾರ. ಇಂದಿನ ವಿಡಿಯೋದಲ್ಲಿ ನಾನು ಸೃಷ್ಟಿಕರ್ತ ಬ್ರಹ್ಮನು ತನ್ನ ಮಗಳಾದ ಸರಸ್ವತಿ ಮಾತೆಯನ್ನೇ ಯಾಕೆ ಮದುವೆ ಆದನು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಬೇರೆಯವರಿಗೂ ಶೇರ್ ಮಾಡಿ. ನಮ್ಮೆಲ್ಲರಿಗೂ ತಿಳಿದಿರುವಂತೆ ಬ್ರಹ್ಮನು ಇಡೀ ಜೀವಿಕುಲದ ಸೃಷ್ಟಿಕರ್ತ. ಹಾಗೆ ನಮ್ಮೆಲ್ಲರ ಹಣೆಬರಹವನ್ನು ಬರೆಯುವುದು ಕೂಡ ಸೃಷ್ಟಿಕರ್ತ ಬ್ರಹ್ಮನೇ ಅಂತ ನಾವೆಲ್ಲರೂ ಕೂಡ ನಂಬ್ಕೊಂಡಿದ್ವಿ. ಹಾಗೆ ಸರಸ್ವತಿ ಮಾತೆ ಕಲೆಯ ದೇವತೆ, ವಿದ್ಯೆಯ ದೇವತೆ ಅಂತ ಹೇಳಿ ನಾವು ಸರಸ್ವತಿ ಮಾತೆಯನ್ನ ಆರಾಧಿಸ್ತೇವೆ. ಹಾಗಾದರೆ ಸರಸ್ವತಿ ಮಾತೆಯನ್ನ ಬ್ರಹ್ಮದೇವ ಯಾಕೆ ಮದುವೆ ಆದ, ಯಾವ ಕಾರಣದಿಂದ ಮದುವೆ ಆದ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಕೆಲವು ಪುರಾಣಗಳ ಪ್ರಕಾರ ಬ್ರಹ್ಮದೇವನು ಇಡೀ ಜೀವಕುಲವನ್ನ ಸೃಷ್ಟಿಸುವಾಗ ಮನುಷ್ಯರು, ರಾಕ್ಷಸರು, ಪ್ರಾಣಿ ಪಕ್ಷಿಗಳು, ಗಿಡ ಮರಗಳು, ಬೆಟ್ಟ ಗುಡ್ಡಗಳು, ನದಿ ಸರೋವರಗಳು, ಹೀಗೆ ಎಲ್ಲವನ್ನ ಸೃಷ್ಟಿಸ್ತಾನೆ.
ತಾನೆ
ಹಾಗೆ ತನ್ನ ಜೊತೆ ಇರಲು ಯಾರೂ ಇಲ್ಲ ಅಂತ ತನ್ನ ಶಕ್ತಿಯಿಂದ ಒಂದು ಹೆಣ್ಣನ್ನ ಸೃಷ್ಟಿಸ್ತಾನೆ. ಆ ಹೆಣ್ಣೆ ಸರಸ್ವತಿ ಮಾತೆಯಾಗಿರ್ತಾಳೆ.
ತಾಳೆ
ಸರಸ್ವತಿ ಮಾತೆ ನೋಡಲು ತುಂಬ ಸುಂದರಿಯಾಗಿ ಆಕರ್ಷಣೀಯವಾಗಿರ್ತಾಳಂತೆ.
ತಾಳಂತೆ.
ಹಾಗಾಗಿ ಬ್ರಹ್ಮದೇವ ಸರಸ್ವತಿಯು ತನ್ನ ಮಗಳು ಅಂತ ಅರಿವಿದ್ದರೂ ಸಹಿತ ಅವಳ ಸೌಂದರ್ಯಕ್ಕೆ ಮಾರು ಹೋಗಿ ಅವಳನ್ನ ಮಗಳಾಗಿ ನೋಡದೆ ಅವಳನ್ನ ಮದುವೆಯಾಗುವ ದೃಷ್ಟಿಯಲ್ಲಿ ನೋಡ್ತಾನೆ. ಆದರೆ ಸರಸ್ವತಿ ಮಾತೆ ಮಾತ್ರ ಬ್ರಹ್ಮದೇವನನ್ನ ತನ್ನ ತಂದೆಯಂತಾನೆ ಪೂಜಿಸ್ತಾಳೆ, ಆರಾಧಿಸ್ತಾಳೆ, ಪ್ರದಕ್ಷಿಣೆಯನ್ನ ಹಾಕ್ತಾಳೆ. ನಂತರ ಬ್ರಹ್ಮದೇವನ ಪ್ರೀತಿಯು ಯಾವ ರೀತಿದು ಅಂತ ತಿಳಿದ ಸರಸ್ವತಿ ಮಾತೆಯು ಬ್ರಹ್ಮದೇವನಿಂದ ತಪ್ಪಿಸಿಕೊಳ್ಳಲು ನಾಲ್ಕು ದಿಕ್ಕುಗಳಲ್ಲೂ ಅಡಗಿಕೊಳ್ತಾಳೆ. ಆದರೆ ಬ್ರಹ್ಮದೇವ ಸರಸ್ವತಿ ಮಾತೆ ಎಲ್ಲಿ ಹೋದರೂ ಬಿಡದೆ ತನ್ನ ತಲೆ ಒಂದೊಂದು ತಲೆಯನ್ನ ನಾಲ್ಕು ದಿಕ್ಕುಗಳಿಗೂ ಕಳಿಸಿಕೊಡ್ತಾನೆ. ಹೀಗೆ ಬ್ರಹ್ಮದೇವನ ತಲೆಯು ನಾಲ್ಕು ದಿಕ್ಕುಗಳಲ್ಲೂ ಸರಸ್ವತಿಯನ್ನ ಹಿಂಬಾಲಿಸಿಕೊಂಡು ಹೋಗಿದ್ದನ್ನು ನೋಡಿ ಸರಸ್ವತಿ ಮಾತೆಯು ಆ ನಾಲ್ಕು ದಿಕ್ಕುಗಳನ್ನು ಬಿಟ್ಟು ಮೇಲಕ್ಕೆ ಹೋಗಲು ನಿರ್ಧರಿಸಿ ಮೇಲುಗಡೆ ಹೋಗ್ತಾಳೆ. ಆದರೆ ಬ್ರಹ್ಮದೇವನಿಗೆ ಸರಸ್ವತಿ ಮಾತೆಯನ್ನು ನೋಡದೇ ಇರಲು ಆಗುವುದೇ ಇಲ್ವಂತೆ. ಹಾಗಾಗಿ ಬ್ರಹ್ಮದೇವನು ತನ್ನ ಐದನೇ ತಲೆಯನ್ನು ಕೂಡ ಮೇಲ್ಗಡೆ ಕಳಿಸಿ ಸರಸ್ವತಿ ಮಾತೆಯನ್ನ ಹಿಂಬಾಲಿಸ್ತಾನೆ.
ಹಿಂಬಾಲಿಸ್ತಾನೆ.
ನಂತರ ಸರಸ್ವತಿ ಮಾತೆಗೆ ದಿಕ್ಕು ತೋಚದೆ ಬ್ರಹ್ಮದೇವನನ್ನ ಮದುವೆಯಾಗಲು ಒಪ್ತಾರಂತೆ. ನಂತರ ಬ್ರಹ್ಮದೇವನಿಗೂ ಹಾಗೆ ಸರಸ್ವತಿ ಮಾತೆಗೂ ಮದುವೆಯಾಗುತ್ತಂತೆ. ಹೀಗೆ ಪುರಾಣಗಳ ಪ್ರಕಾರ ಬ್ರಹ್ಮದೇವ ಮತ್ತು ಸರಸ್ವತಿ ಮಾತೆ ಒಂದು ಗುಹೆಯಲ್ಲಿ ನೂರು ವರ್ಷಗಳ ಕಾಲ ಒಟ್ಟಿಗೆ ವಾಸವಿದ್ದು ಮನು ಕೂಡ ಒಬ್ಬ ಮಗನಿದ್ದಾನೆ ಅಂತಲೂ ಕೂಡ ಹೇಳಲಾಗುತ್ತಿದೆ. ಈ ರೀತಿಯಾಗಿ ಬ್ರಹ್ಮದೇವ ಮತ್ತು ಸರಸ್ವತಿ ಮಾತೆಯ ಮದುವೆಯಾಗಿತ್ತಂತೆ. ಮುಂದಿನ ವಿಡಿಯೋದಲ್ಲಿ ಬ್ರಹ್ಮದೇವನನ್ನ ಯಾಕೆ ಯಾರು ಪೂಜಿಸುತ್ತಿಲ್ಲ, ಯಾರು ಬ್ರಹ್ಮದೇವನನ್ನ ಪೂಜಿಸದಂತೆ ಶಾಪವನ್ನ ಕೊಟ್ಟಿದ್ದಾರೆ, ಯಾವ ಕಾರಣದಿಂದ ಕೊಟ್ಟಿದ್ದಾರೆ ಅನ್ನೋದನ್ನ ನಂತರದ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.